ಯರವಾಡ ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ನಡೆದಿರುವ ಹಗರಣದಲ್ಲಿ ಭಾಗಿಯಾಗಿರುವ ಪಿಡಿಒ ಅಧ್ಯಕ್ಷರು ಮತ್ತು ಅವರ ಪುತ್ರ ಏಜೆನ್ಸಿಗಳ ವಿರುದ್ಧ ಎಫ್ಐಆರ್ ದಾಖಲಿಸಿ ತನಿಖೆ ನಡೆಸಿ ಸಿಐಡಿಗೆ ಈ ಪ್ರಕರಣವನ್ನು ಒಪ್ಪಿಸಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ಜಯಪ್ರಕಾಶ್ ಪಾಟೀಲ್ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಯಳವಾರ ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನೈದನೇ ಹಣಕಾಸು ಆಯೋಗದ ಒಟ್ಟು ಒಂದು ಕೋಟಿ ಮೂವತ್ತೈದು ಲಕ್ಷದ ಅರವತ್ನಾಲ್ಕು ಸಾವಿರ ರೂಪಾಯಿ ಸರ್ಕಾರದ ಅನುದಾನವನ್ನ ಪಿಡಿಒ ಮತ್ತು ಅಧ್ಯಕ್ಷರು ಸ್ವಂತಿಕೆಗೆ ಬಳಸಿಕೊಳ್ಳುವ ಉದ್ದೇಶದಿಂದ ಲೂಟಿ ಮಾಡಲು ವಿವಿಧ ಏಜೆನ್ಸಿಗಳಿಗೆ ಕಾನೂನು ಬಾಹಿರವಾಗಿ ಸಂದಾಯ ಮಾಡಿ, ಹೀಗೆ ಸಂದಾಯ ಮಾಡಿದ ಹಣದಲ್ಲಿ ಶೇಕಡ ಹತ್ತರಷ್ಟು ಹಣವನ್ನ ಏಜೆನ್ಸಿಗಳವರ ಬಳಿ ಬಿಟ್ಟು ಉಳಿದ ಶೇಕಡ ತೊಂಬತ್ತರಷ್ಟು ಹಣವನ್ನ ಪಿಡಿಒ ಮತ್ತು ಅಧ್ಯಕ್ಷರು ಮರಳಿ ಪಡೆದಿದ್ದಾರೆ. ಏಜೆನ್ಸಿಗಳಿಂದ ಅಷ್ಟು ಮೊತ್ತದ ಬಿಲ್ಗಳನ್ನು ಸಹ ಪಡೆದಿದ್ದಾರೆ. ಈ ಕುರಿತು ಸಮಗ್ರ ತನಿಖೆ ನಡೆಸಿ ಅವರ ವಿರುದ್ಧ ಎಫ್ಐಆರ್ ದಾಖಲಿಸಿ ತನಿಖೆಯನ್ನು ಸಿಐಡಿಗೆ ವಹಿಸಬೇಕೆಂದು ಆಗ್ರಹಿಸಿದರು.
ಆದಂಥ ಅರವಿಂದ್ ಚವಾಣ್ ಮತ್ತು ಅಧ್ಯಕ್ಷರಂತ ಮಲ್ಕಮ್ಮ ಗಂಡ ಯಮನಪ್ಪ ಸೇರಿಕೊಂಡು ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿನ ಲೂಟಿ ಮಾಡಿರ್ತಾರೆ. ಈ ಲೂಟಿ ಯಾವ ರೀತಿ ಮಾಡಿರ್ತಾರಪ್ಪ ಅಂತಂದ್ರೆ, ಏಜೆನ್ಸಿ ಮುಖಾಂತರ ಹಣ ಪಾವತಿ ಮಾಡಿ ಅವರಿಂದ ಹತ್ತು ಪರ್ಸೆಂಟ್ ಕಮಿಷನ್ ನೀಡಿ ಉ- ಉಳಿದ ಹಣ ಪಡೆದು ದುರುಪಯೋಗ ಪಡಿಸ್ಕೊಂಡಿರ್ತಾರೆ ಇವರು, ಅರವಿಂದ್ ಚವಾಣ್ ಮತ್ತು ಮಲ್ಕಮ್ಮ ಗಂಡ ಯಮನಪ್ಪ ಅವರು. ನಾವು ಅನೇಕ ಬಾರಿ ಸಿ ಒಗಾಗಲಿ ಇ ಒಗಾಗಲಿ ದೂರು ಕೊಟ್ಟರೆ ಯಾವುದೇ ಕ್ರಮ ಕೈಗೊಂಡಿರೋದಿಲ್ಲ. ಇವ್ರನ್ನ C I D C I D ತನಿಖೆ ವಹಿಸ್ಬೇಕನ್ನೋ ಇದು ಆಗ್ರಹಿಸ್ತಾ ಆಗ್ರಹಿಸ್ತೀವಿ. ಯಾವ ರೀತಿ ಇವರು ಹಣ ದುರುಪಯೋಗಿಸಿ ಪ ಪಡಿಸಿಕೊಂಡರಪ್ಪ ಅಂತಂದ್ರೆ, ಏಜೆನ್ಸಿಗಳಿಗೆ ಹಣ ಪಾವತಿ ಮಾಡಿ ಅವರಿಂದ ಹತ್ತು ಪರ್ಸೆಂಟ್ ಪಡೆದು ಹಣ ದುರುಪಯೋಗಿಸಿಕೊಂಡಲ್ಲದೆ ಯಾವುದೇ ಪಂಚಾಯತಿ ನಿಯಮಗಳನ್ನು ಉಲ್ಲಂಘಿಸಿ ಗ್ರಾಮ ಪಂಚಾಯತಿ ಸಭೆ ಕರೆಯೋದಾಗಲಿ ಅಥವಾ ಅನುದಾನ ಮೀಸಲಿಡುವುದಾಗಲಿ ಇವು ಯಾವುದೂ ಮಾಡದೆ ಹಣ ಲಪಡಿಸಿತ್ತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾ ಸಂಬಂಧಿಸಿದಾಗ ತಾವು ಕೊಟ್ಟು ನೋಡಿ ಸರ್, ನಮ್ಗೆ ಯಾವ ಯಾವ ರೀತಿ ಹಣ ಸಂದಾಯ ಮಾಡ್ಯಾರ ಅಂತೇಳಿ. ಇವರು ರಾಜಶೇಖರ ಎಂಟರ್ಪ್ರೈಸಸ್ ಒಂದು ಏಜೆನ್ಸಿಗೆ ಐವತ್ತು ಬಾರಿ ಹಣ ಸಂದಾಯ ಮಾಡಿರ್ತಾರೆ. ಮೂವತ್ತೊಂದು ಲಕ್ಷ ಹತ್ತು ಸಾವಿರದ ಒಂದೂರ ಮೂವತ್ತೇಳು ರೂಪಾಯಿ ಪಾವತಿ ಮಾಡಿರ್ತಾರೆ. ಅಲ್ಲಿ ತನಿಖೆ ಮಾಡಿದಂಥ ಸಿಬ್ಬಂದಿಗಳಿಗೆ ಯಾವ ಖಾತೆ ಎಂಬುದು ಗೊತ್ತಿರುವುದಿಲ್ಲ. ಒಟ್ಟು ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಭ್ರಷ್ಟಾಚಾರ ಮಾಡಿರ್ತಾರೆ. ಅರವಿಂದ್ ಚೌನ್ ಚವಾಣ್ ಪಿ ಡಿ ಒ ಮೂವತ್ತೊಂದು ಲಕ್ಷ ಮೂವತ್ತೊಂದು ಲಕ್ಷ ಹತ್ತು ಸಾವಿರದ ಒಂದೂರ ಮೂವತ್ತೇಳು ರೂಪಾಯಿ ಪಾವತಿ ಮಾಡಿರ್ತಾರೆ. ತಾಲೂಕ್ ಪಂಚಾಯತ್ ಇ ಅವರು ತನಿಖೆ ಮಾಡ್ತಾರೆ. ತನಿಖಾ ಸಂದರ್ಭದಲ್ಲಿ ಈ ಒಂದು ಮೂವತ್ತೊಂದು ಲಕ್ಷ ರೂಪಾಯಿ ಯಾವ ಖಾತೆಗೆ ಹೋಗಿದೆ ಎಂಬುದು ಅಧಿಕಾರಿಗಳು ಹೇಳ್ತಾರೆ ಗೊತ್ತಿಲ್ಲ ಅಂತೇಳಿ. ಈ ಏಜೆನ್ಸಿಗಳ ಮೇಲೆ ಕ್ರಿಮಿನಲ್ ದಾಖಲಾತಿ ದಾಖಲಿಸಬೇಕೆಂದು ತಮ್ಮಲ್ಲಿ ಆಗ್ರಹಿಸ್ತೇನೆ. ಸಿ I D ತನಿಖೆ ಸಂಬಂಧಪಟ್ಟ ಎಲ್ಲ ಏಜೆನ್ಸಿಗಳ ಮೇಲೆ, ಪಿ ಡಿ ಒ ಮೇಲೆ, ಅಧ್ಯಕ್ಷರ ಮೇಲೆ ಮತ್ತು ಇಲ್ಲೊಂದು ಜಿಲ್ಲಾ ಉಪ ಉಪ ಕಾರ್ಯದರ್ಶಿ ಅಂತ ಲಕ್ಷ್ಮಣ್ ಶೃಂಗೇರಿ ಮೇಲೆ, ಇವರಿಗೆ ಬ್ಯಾಕ್ ಸಪೋರ್ಟ್ ಲಕ್ಷ್ಮಣ್ ಶೃಂಗೇರಿ ಇದ್ದಾರೆ ಅಂತ ಹೇಳ್ಬೇಕಾಗತ್ತೆ. ಸಾಕಷ್ಟು ಪ್ರಕರಣಗಳು ನಾವು ಜಿಲ್ಲಾ ಪಂಚಾಯತಿ ದೂರು ಕೊಟ್ಟಾಗ ಕಾಟಾಚಾರಕ್ಕೆ ನಮ್ಮ ದೂರುಗಳನ್ನು ಸ್ವೀಕರಿಸಿಕೊಂಡು ಯಾವುದೇ ತನಿಖೆ ಮಾಡಿ ತನಿಖೆ ಮಾಡಿ ಇವ್ರಿಗೆ ಯಾವುದೇ ಕ್ರಮ ಜರುಗಿಸುವುದಿಲ್ಲ. ಇಲ್ಲಿನ ಜಿಯೋ ಇಲ್ಲಿನ ಉಪ ಕಾರ್ಯದರ್ಶಿಗಳಾಗಲಿ, ಸಿ ಒ ಆಗಲಿ, ಸಿ ಒ ಆಗಿ ಅನೇಕ ಬಾರಿ ನಾವು ಭೇಟಿ ಕೊಟ್ಟು ಮನವಿ ಮಾಡಿದಾಗ ಸಂದರ್ಶನ ಸಮಯ ನಾಲ್ಕು ಮೂವತ್ತರಿಂದ ಐದು ಗಂಟೆ ಅಂತ ಹೇಳ್ತಾರೆ. ಸಾರ್ವಜನಿಕ ಸಮೀಕ್ಷೆ ಸಾರ್ವಜನಿಕ ಸಂದರ್ಶನ ಸಮಯ ಹೋದಾಗ ಅಧಿಕಾರಿಗಳೇ ತುಂಬಿರ್ತಾರೆ. ಕಾದು ಕಾದು ದಿನನಿತ್ಯ ಪ್ರತಿನಿತ್ಯ ಬಂದು ಮನೆಗೆ ಹೋಗೋ ಪರಿಸ್ಥಿತಿ ಬರೋ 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 ಪಾಳೆ ಆಗಿದೆ. ಇಲ್ಲಿ ಯಾವುದೇ ಅಧಿಕಾರಿಗಳಾಗಲಿ ಪಂಚಾಯತಿಯಲ್ಲಿ ಬಂದಂಥ ಅನುದಾನವನ್ನು ಸರಿಯಾಗಿ ಬಳಕೆ ಮಾಡ್ತಿಲ್ಲ. ಮನೆ ಸಚಿವರು ಹೇಳ್ತಾರೆ, ಪಂಚಾಯತ್ ಸಚಿವರು ಹೇಳ್ತಾರೆ, ಬಂದ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.